ನಿಸ ನಿಸರಿ ಗರಿ ಸನಿ ಮ ಪ ಮ ಗ ಮ ಗ ನಿಸ ನೀ ನಿಸ ನಿಸರಿ ಗರಿ ಸನಿ ಮ ಪ ಸ ನಿ ಪ ಮ ದ ಪ ಮ ಗ ರಿ ಮ ಗರಿ ಸ ರಿ ಮ ಗರಿ ಸ.
ಈಗ ತಾನೇ ನಾನು ಒಂದು ಅದ್ಭುತವಾದ ಚಿತ್ರದ ಟ್ರೈಲರ್ ನೋಡಿದೆ. ಆ ಟ್ರೈಲರ್ ನೋಡ್ತಿದ್ದಂಗೆ ಚಿತ್ರ ತುಂಬ ಚೆನ್ನಾಗಿದೆ ಅಂತ ಒಂದು ನಂಬಿಕೆ ಬಂತು. ಆ ಚಿತ್ರದ ಹೆಸರು
ರವಿಕೆ ಪ್ರಸಂಗ ಎ ನ್ಯಾಷನಲ್ ಇಶ್ಯೂ ಅಂತೆ. ಸೊ ನಮ್ಮ ಹೆಣ್ಮಕ್ಳಿಗೆ ಒಂದೊಂದು ಸರಿ ಮನೇಲಿ ಹೀಗೇನೆ ಈ ಚಿಕ್ಕ ಚಿಕ್ಕ ವಿಚಾರಗಳನ್ನ ಒಂಥರ ನ್ಯಾಷನಲ್ ಇಶ್ಯೂ ಥರ ನಾವು ತಗೊಳ್ತಾ ಇರ್ತೀವಲ್ಲ.
ಆ ಟೈಟ್ಲಲ್ಲೇ ಒಂದು ಫನ್ ಇದೆ.
ಹೆಸರೇ ಭಾಳ ಮಜಾ ಇದೆ. ಅಂದರೆ ಒಂದು ಬ್ಲೌಸನ್ನ ಇಟ್ಕೊಂಡು ಯಾರೇ ಸಿನಿಮಾ ತೆಗಿತಾರೆ, ಇವ್ರು ತೆಗ್ದಿದ್ದಾರೆ.
ದೃಷ್ಟಿ ಮೂವೀಸ್ ನಿರ್ಮಾಣದ santhosh kodenkeri ನಿರ್ದೇಶನದ ಒಂದು ತುಂಬ ಆಸಕ್ತಿಕರ ಮತ್ತು ಆಶಾದಾಯಕ ಸಿನಿಮಾ ಈ ರವಿಕೆ ಪ್ರಸಂಗ.
ಹಲವು ದಿಕ್ಕಿನಲ್ಲಿ ಆಲೋಚನೆಗಳು ಅವರವರ ಬುದ್ಧಿಮಟ್ಟಕ್ಕೆ ಹೋಗ್ತಾ ಇರುತ್ತೆ. ಆದರೆ ಇಲ್ಲಿ ಒಂದು ಕುಟ್ ಕೌಟುಂಬಿಕ ಸಂಬಂಧಗಳ ಹಿನ್ನೆಲೆಯಲ್ಲಿ, ಸಂಬಂಧಗಳ ಬಿಗಿ ಸಡಿಲುಗಳ ಹಿನ್ನೆಲೆಯಲ್ಲಿ ಈ ರವಿಕೆಯನ್ನು ಉಪಯೋಗಿಸಲಾಗಿದೆ.
ಆ ಟ್ರೈಲರ್ ನೋಡಿದ ತಕ್ಷಣ ಫಸ್ಟ್ ಫೀಲ್ ಆಯ್ತು ಏನಂದ್ರೆ, it's a beautiful family drama ಇರುತ್ತೆ ಅನ್ನೋದೇ ಒಂದು ಫಸ್ಟ್ ಫೀಲ್ ಕೊಡ್ತು.
ನಮ್ಮ ನಡುವೆನೇ ನಡೆಯುವಂತಹ ಕತೆ ಇದು, ಆದರೆ ನಮಗೆ ಹೆಚ್ಚು ಗೊತ್ತಿಲ್ಲದೇ ಇರುವಂತಹ ಕತೆ.
ಏನು ಅಂತಂದರೆ ಒಂದು ರವಿಕೆ, ಒಂದು ಒಂದು ಚಿಕ್ಕ ವಿಷಯನ ಎಲ್ಲ ಇಗ್ನೋರ್ ಮಾಡ್ತಾರೆ, ಕೇರ್ಲೆಸ್ ಮಾಡ್ತಾರೆ. ಒಂದು ಚಿಕ್ಕ ವಿಷಯ ಯಾವ ಮಟ್ಟಕ್ಕೆ ಹೋಗುತ್ತೆ ಈ ಸಿನಿಮಾದಲ್ಲಿ, ಅಪ್ ಟು ಕೋರ್ಟ್ವರೆಗೂ ಹೋಗುವಂಥ ಒಂದು ಪರಿಸ್ಥಿತಿ ಬರುತ್ತೆ ಒಂದು ರವಿಕೆಯಿಂದ. ಅಂದರೆ
ಕೇಸ್ ಯಾಕೆ ಹಾಕಿದ್ದಾರೆ, ಏನಾಗತ್ತೆ ಕೇಸು ಅಂತ I am so curious ಈ ಟ್ರೈಲರ್ ನೋಡಿದ್ಮೇಲಂತೂ. So I want watch this movie.
ನನಗೂ ಗೊತ್ತಿರಲಿಲ್ಲ, ಇತ್ತೀಚೆಗೆ ಕೇಳ್ಪಟ್ಟೆ ನಾನು ಒಂದು BLOUSE ಹೊಲಿಯೋದಕ್ಕೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಅಂತ. ನಾನೇ ಒಂದ್ಸರಿ ಶಾಕ್ ಆಗಿದ್ದೆ.
ಎಲ್ರಿಗೂ ಇಷ್ಟ ಆಗುವಂಥ, ಎಲ್ರಿಗೂ ಆಪ್ತ ಆಗುವಂಥ ಒಂದು ಕಥೆ ಇದು. ಬಹಳ ಅನ್ಯೂಶುವಲ್ ಆದ ಕತೆ, ಬಹಳ ತಮಾಷೆ ಇರುವಂಥ ಕತೆ. ಹಾಗೆ ಒಂದು ಗಂಭೀರವಾದ ವಿಷಯನೂ ಅವರು ಎತ್ತಾ ಇದ್ದಾರೆ ಅಂತ ಹೇಳ್ಬೋದು.
ಎಷ್ಟು ನ್ಯಾಚುರಲ್ ಆಗಿ ಕಂಡು ಬರ್ತಾರೆ ಅಂತ ಹೇಳಿದ್ರೆ ನಮಗೆ ಈ ಚಿತ್ರದಲ್ಲಿ ಜೀವನದ ಅಂಶಗಳು ಬಹಳಷ್ಟು ಹುದುಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಮಹಿಳಾ ಸಮಸ್ಯೆ ಇದು ಒಂದು ಸಣ್ಣ ಸಮಸ್ಯೆ ಬಹುದೊಡ್ಡದಾಗಿ ನನ್ನ ಜೀವನಕ್ಕೆ ತೊಂದರೆ ಆಯಿತು, ನನ್ನ ಬಾಳಿಗೆ ತೊಂದರೆ ಆಯಿತು, ನನಗೆ ಬಹಳ ಇದರಿಂದ ಅನ್ಯಾಯ ಆಯಿತು ಅನ್ನುವಂಥ ಹೋರಾಟ ಇದೆಯಲ್ಲ ಒಬ್ಬ ಮಹಿಳೆ ಮಾಡುವಂಥದ್ದು.
ಹೆಣ್ಣಿಗೆ ಸಾಮಾನ್ಯವಾಗಿ ಕಾಡುವ ಒಂದು ಸಮಸ್ಯೆ ಅಂದರೆ ಅದು BLOUSE. ಅದಕ್ಕೆ ನನ್ನ ಹೆಂಡತಿನೂ ಹೊರತಾಗಿಲ್ಲ. ನನಗೆ ಅವಳಿಗೆ ಇದ್ರ ಸಾಕಷ್ಟು ಜಗಳ ಆಗ್ಬಿಟ್ಟಿದೆ. ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ಬೇಕು ಒಂದು ಬೆಳಗ್ಗೆ ಎದ್ದು ರೆಡಿಯಾಗಿ ನಾನೆಲ್ಲ ನಮ್ಮ ಗಂಡಸ್ರದ್ದು ಏನಿರುತ್ತೆ ರೀ, ಮೇಲೊಂದು ಕೆಳಗೊಂದು ಸುಮ್ಮನೆ ಹಾಕೊಂಡ ಬಂದ ಹೋದ, ಹಾಕ್ಕೊಂಡು ಇನ್ನೇನು ಬಾಗ್ಲ ಹತ್ರ ನಿಂತಾಗ ಶುರು ಮಾಡ್ತಾಳೆ. ಅಯ್ಯೋ BLOUSE ಇಲ್ಲಿ ಟೈಟು, ಅಲ್ಲಿ ಟೈಟು, ಇಲ್ಲಿ ಟಕ್ಕು, ಅಲ್ಲಿ ಉಕ್ಕು ಪಕ್ಕು ಮಣ್ಣು ಮಸಿ ಅಂದ್ಕೊಂಡು ತಲೆ ಕೆಟ್ಟು ಹೋಗ್ಬಿಡ್ತು ನಂಗೆ. ಇದೇನೇ ಆ ಸಮಸ್ಯೆ ಅಂತ. ಇದು ನಮ್ಮನೆ ಅಂತಲ್ಲ, ನಾನು ಹುಟ್ಟಿದಾಗಿಂದ ನಾನು ನಮ್ಮ ಅಕ್ಕ ತಂಗಿ ಜೊತೆನೇ ಬೆಳೆದಿದ್ದು, ನಮ್ಮ ಅಮ್ಮನಿಂದ ಹಿಡಿದು ಪ್ರತಿಯೊಬ್ಬರದ್ದು ಈ ಸಮಸ್ಯೆ ಇದ್ದಿದ್ದೆ.
ಈ ರವಿಕೆ ಪ್ರಸಂಗ ನೋಡ್ತಿದ್ದಂಗೆ ನನಗೆ ನನ್ನ ಲೈಫಲ್ಲಿ ಒಬ್ಬ ಟೈಲರ್ ಮಾಡಿದಂಥ ಮಿಸ್ಟೇಕು ನೆನಪಾಯಿತು. ಏನಂದರೆ, ಅವನು ಈ ಕಾಜಾಗಳಿಗೆಲ್ಲ ಪ್ರಮೋಷನ್ ಕೊಟ್ಬಿಟ್ಟಿದ್ದ, ಗುಂಡಿಗಳಿಗೆಲ್ಲ ಡಿಮೋಷನ್ ಕೊಟ್ಬಿಟ್ಟಿದ್ದ. ಒಂದಕ್ಕೊಂದು ಅಂಟಿಕತಾನೆ ಇರಲಿಲ್ಲ, ಎಲ್ಲೆಲ್ಲೋ ಬೇರೆ ಬೇರೆ ಸೈಜ್ ಆಗ್ಬಿಟ್ಟಿತ್ತು.
Just not you know comedy ಅಷ್ಟೇ ಅಲ್ಲ, there are lot of other elements. ಯಾಕೆಂತಂದರೆ ಒಂದು ನಾವು ನಮ್ಮ ಲೈಫ್ದು ಏನೋ ಒಂದು ರೆಲೆವೆಂಟ್ ಸ್ಟೋರಿನ ಏನೋ ಹೇಳಕ್ ಹೋಗ್ತಿದೀವಿ ಅಂತಂದರೆ all emotions are definitely involved.
ಇದು ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು, ಮನುಷ್ಯ ಬೆತ್ತಲಾಗಿದ್ದಂಥ ಮನುಷ್ಯ ಬರ್ತಾ ಬರ್ತಾ ತನ್ನ ಬಟ್ಟೆಗಳ ಅಲಂಕಾರ ಇರಲಿ, ಬಟ್ಟೆಗಳ ವಿನ್ಯಾಸ ಇರಲಿ, ಅಥವಾ ಮನುಷ್ಯನ ಈ ಕುರಿತಂಥ ಚಿಂತನೆಗಳು ಇವೆಲ್ಲವೂ ಕೂಡ ಹೇಗೆ ಬಂದವು ಅನ್ನೋ ಇತಿಹಾಸದ ರವಿಕೆ ಅಥವಾ ಸೀರೆ ಇರ್ಬೋದು, ಅಥವಾ ಚಡ್ಡಿ ಇರ್ಬೋದು, ಬಟ್ಟೆ ಇರ್ಬೋದು, ಯಾವುದೇ ಇರ್ಬೋದು ಅಂತ ಒಂದು ವಿಚಾರವನ್ನು ವಸ್ತುವನ್ನಾಗಿಟ್ಕೊಂಡು.
ಹಳೇ ಕಾಲದಿಂದನೂ ನೋಡಿದ್ರೂ ನೋಡಿ, ಹೆಣ್ಮಕ್ಳು ಅನ್ನೋದೇ ಒಂದು ಕುತೂಹಲದ ವಸ್ತು. ಆದರೆ ಹೆಣ್ಣಿನ ಜೊತೆಗೆ ಅವ್ರಿಗೆ ರಿಲೇಟ್ ಆಗುವಂಥ ಎಲ್ಲ ವಸ್ತು ವಿಚಾರಗಳು ಕೂಡ ಅಷ್ಟೇ ಕುತೂಹಲಕ್ಕೆ ಕಾರಣ ಆಗುತ್ತೆ.
ಇದು ರವಿಕೆ ಪ್ರಸಂಗ ಅಂತಂದ ಅಂದಾಕ್ಷಣ ನಿಮ್ಗೊಂದು ಒಂದು ಅಂದಾಜು ಬರುತ್ತೆ, ಸಿನಿಮಾದ ಚಿತ್ರೀಕರಣ ಸ್ಟೈಲ್ ಏನಿರ್ಬೋದು ಅಥವಾ ಎಲ್ಲಿ ಯಾವುದ್ರ ಮೇಲೆ ಈ ಸಿನಿಮಾ ಬೇಸ್ ಆಗಿದೆ ಅಂತ. ಹಾಗಾದಾಗ ಹೆಚ್ಚು ಕಡಿಮೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ, ಹಿಂದೆ ಮುಂದೆ ಆದರೂ ಕೂಡ ಅಲ್ಲಿನ ದೃಶ್ಯಾವಳಿಗಳಲ್ಲಿ ಏನಾದರೂ ಒಂದು ಬೇರೆ ಥರದ ಚಿತ್ರಣ ಕಂಡು ಬರ್ಬೋದಾ ಅನ್ನೋ ಒಂದು ಕುತೂಹಲ ನನಗೂ ಇತ್ತು. ಯಾಕಂದರೆ ಅದು ಆಗುವಂಥ ಚಾನ್ಸಸ್ ಇತ್ತು. ಆದರೆ ತುಂಬ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿದ್ದಾರೆ.
ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ವಿಷಯವನ್ನು ಕೊಟ್ಟಿದೆ.
ಟ್ರೈಲರ್ ನೋಡಿದಾಗ ಗೊತ್ತಾಗುತ್ತೆ ಈ ಪಿಕ್ಚರಲ್ಲಿ ಏನೋ ಒಂದಿದೆ ಅಂತ. ಯಾಕಂದರೆ ಕಾನ್ಸೆಪ್ಟ್ ಕಾನ್ಸೆಪ್ಟ್ ಒಳ್ಳೆ ಕಾನ್ಸೆಪ್ಟು ಯಾವತ್ತೂ ಸೋಲಲ್ಲ.
ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಈ ಸುಮಾರು ಕಥೆಗಳಿಂದ ಬರ್ತವೆ. ಗೀತಾ ನಾಗಭೂಷಣದಾಗಿರ್ಬೋದು ಅಥವಾ ಯಶವಂತ ಚಿತ್ತಲ್ರದೇ ಆಗಿರ್ಬೋದು, ಯಾವುದು ಬದುಕಿನ ಬಹುತ್ವವನ್ನು ಪರಿಸ್ಥಿತಿಯ ಸಾಂದ್ರತೆಯಲ್ಲಿ ಪರೀಕ್ಷಿಸ್ತಾ ಇರುತ್ತೆ. ಅದರಲ್ಲಿ ಹಲವಾರು ಒಂದು ಊರು ಒಂದು ಕ್ಯಾರೆಕ್ಟರ್, ಸಂಬಂಧವೇ ಇಲ್ಲದ ಒಂದು ವಿಷಯ ಇಡೀ ಊರು ಕೆಲವೊಮ್ಮೆ ಇಡೀ ಸಮಾಜವನ್ನೇ ನಿಗ್ರಹಿಸುವಂತಹ ಒಂದು ಶಕ್ತಿಯಾಗಿ ರೂಪಿಸ್ಕೊಬಿಡತ್ತೆ. ಮತ್ತೆ ವ್ಯಕ್ತಿಗಳು, ಇಂಡಿವಿಜುವಲ್ ವ್ಯಕ್ತಿಗಳು ಯಾರಿದ್ದಾರೆ ಅವರು ಅದರೊಳಗೆ ಸಿಗಾಕೊಂಡು ಹೇಗೆ ನಲುಗ್ತಾ ಇರ್ತಾರೆ ಅನ್ನುವ ಕಥೆಗಳು ನಮ್ಮಲ್ಲಿ ಬಹಳಷ್ಟಿವೆ. ಆದ್ರೆ ಅದನ್ನ ಸಿನಿಮಾ ತರದ ಒಂದು ಮಾಧ್ಯಮಕ್ಕೆ ಅಳವಡಿಸ್ಬೇಕಾದ್ರೆ ಅಷ್ಟಾಗಿ ನಮ್ಮಲ್ಲಿ ಅಂತ ಪ್ರಯತ್ನಗಳು ಆಗಿಲ್ಲ.
ಒಬ್ಬ ಮಹಿಳೆ ಪ್ರಧಾನವಾದಂಥ ಒಂದು ಸಿನಿಮಾ ಇದು. ಒಬ್ಬ ಮಹಿಳೆ ಕೂಡ ಬರೆದಿದ್ದಾರೆ, ಪಾವನ ಅವರು. ಬಹುಶಃ ಈ ಸಿನಿಮಾವನ್ನು ಎಲ್ಲರೂ ಸಪೋರ್ಟ್ ಮಾಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ನಗಕ್ಕೆ ಯಾರಿಗೆ ತಾನೇ ಇಷ್ಟ ಇರಲ್ಲ.
ನನಗೆ ತುಂಬ ಇಷ್ಟ ಆಯಿತು. ಅವರ ಒಟ್ಟಾರೆ ಕೆಲಸದಲ್ಲಿ ಒಂದು ಅಚ್ಚುಕಟ್ಟುತನ, ಒಂದು ವಿನೂತನ ಒಂದು ವಸ್ತು, ಈ ಎಲ್ಲ ಸಂಗತಿಗಳನ್ನು ಇಟ್ಟುಕೊಂಡು ಸಂತೋಷ್ ಈ ಚಿತ್ರವನ್ನು ಮಾಡಿದ್ದಾರೆ.
ಎಲ್ಲ ಕಲಾವಿದರು ಹಳಬರೆ, ರಂಗಭೂಮಿಯಿಂದ ಬಂದವರು, ಕಿರುತೆರೆಯಿಂದ ಬಂದಂಥವ್ರು. ಆದರೆ ಅವರೆಲ್ಲ ಸೇರಿ ಒಂದು ತೆರೆಗೆ, ಬೆಳ್ಳಿ ತೆರೆಗೆ ಒಂದು ರೀತಿ ಹೊಸದು ಅಂತ ಅನಿಸುವಂಥ ಒಂದು ತಾಜಾತನವನ್ನು ಕಟ್ಕೊಟ್ಟಿದ್ದಾರೆ ಈ ಸಿನಿಮಾ ಮೂಲಕ.
ಒಂದು ಸಾಧಾರಣವಾದ ರವಿಕೆಯ ಈ ಪ್ರಸಂಗ ಹೇಗೆಲ್ಲ ಮನುಷ್ಯರನ್ನ ಆಟ ಆಡಿಸುತ್ತೆ, ಮನುಷ್ಯರ ಬದುಕಿನಲ್ಲಿ ಅದು ಎಂಥ ಒಂದು ನರಕವನ್ನು ಸೃಷ್ಟಿಸುತ್ತೆ, ಎಂಥ ತಳಮಳ ಉಂಟಾಗುತ್ತೆ ಅನ್ನುವಂಥದ್ದೇ ಈ ಸಿನಿಮಾದ ಬಹಳ ಮುಖ್ಯವಾದಂಥ ಕೇಂದ್ರದ ವಸ್ತು.
ನಾನು ಮನೆ ಮಂದಿ ಜೊತೆ ಮತ್ತು ನನ್ನ ಎಲ್ಲ ಸ್ನೇಹಿತರಿಗೂ ಇದನ್ನು ನೋಡಿ ಅಂತ ಹೇಳ್ತೀನಿ. ನೀವೆಲ್ಲರೂ ಈ ಸಿನಿಮಾ ರಿಲೀಸ್ ಆದಮೇಲೆ ನಮ್ಮ ಕನ್ನಡದ ಸಿನಿಮಾ, ನಮ್ಮ ಕನ್ನಡಿಗರು ಮಾಡಿರೋ ಸಿನಿಮಾ ಅಂತ ಹೇಳಿ ಇದನ್ನು ಅಪ್ಕೊಳ್ಳೋಣ.
ನಾವೆಲ್ಲ ಬಂದು ಇದನ್ನು ಈ ಥಿಯೇಟರ್ನಲ್ಲಿ ನೋಡಿ ಇದು ಸಕ್ಸಸ್ ಆಗಲಿ ಅಂತೇಳಿ ಹಾರೈಸೋಣ.
ಟ್ರೈಲರೇ ಇಷ್ಟು ಚೆನ್ನಾಗಿದ್ದೆ ಅಂದಮೇಲೆ ಪಿಕ್ಚರ್ ಅಭಿ ಬಾಕಿ ಹೈ ಯಾರೋ, ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ನೀವು ಟ್ರೈಲರ್ ನೋಡಿ ಮತ್ತು ಸಿನಿಮಾನೂ ನೋಡ್ತೀರಾ.
ಈ ಸಿನಿಮಾನ ಖಂಡಿತವಾಗ್ಲೂ ರಿಲೀಸ್ ಆದಮೇಲೆ ಎಲ್ಲರೂ ದೊಡ್ಡ ಪರದೆಯಲ್ಲೇ ಬಂದು ನೋಡಿ. ಯಾಕೆಂದರೆ ಮನೆ ಮನೆ ಸಮಸ್ಯೆನ ಎಲ್ಲ ಒಟ್ಟಿಗೆ ಕೂತ್ಕೊಂಡು ದೊಡ್ಡದಾಗಿ ನೋಡಿ.
ಜನರಿಗೆ ಮನರಂಜನೆ ಕೊಡುವಲ್ಲಿ ಈ ಸಿನಿಮಾ ಸೋಲಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ.
ದೃಷ್ಟಿ ಮೀಡಿಯಾಯಿಂದ ಈ ಸಿನಿಮಾ ನಿಮ್ಮ ಮಡಲಿಗೆ ಶೀಘ್ರದಲ್ಲೇ ಬರ್ತಾ ಇದೆ. ಇಡೀ ತಂಡಕ್ಕೆ, ವಿಶೇಷವಾಗಿ ನಮ್ಮ ಸಂತೋಷ್ ಅವರಿಗೆ, ಅವರ ಇಡೀ ಬಳಗಕ್ಕೆ ನನ್ನ ಅಭಿನಂದನೆಗಳು.
ಬನ್ನಿ, ಈ ರವಿಕೆ ಪ್ರಸಂಗವನ್ನು ಖಂಡಿತವಾಗ್ಲೂ ನೋಡಿ ಹಾರೈಸಿ.
ಒಂದು ಒಳ್ಳೆ ಪ್ರಯತ್ನಕ್ಕೆ, ಒಂದು ಒಳ್ಳೆ ಉದ್ದೇಶಕ್ಕೆ ನಾವು ಚಿತ್ರ ನೋಡುವವರು, ಪ್ರೇಕ್ಷಕರು ಅದಕ್ಕೆ ಸಪೋರ್ಟ್ ಮಾಡಲೇಬೇಕು ಅಂತ ಒಂದು ಅದ್ಭುತವಾದ ಸಪೋರ್ಟನ್ನ ಈ ಚಿತ್ರ ಕೊಡಿ. ಯಾಕೆ ಅಂತ ಹೇಳಿದ್ರೆ, ಒಂದು ಒಳ್ಳೆ ಚಿತ್ರ ಬಂದರೆ ಅದಕ್ಕೆ ನಾವು ಅದಕ್ಕೆ ಪ್ರೋತ್ಸಾಹ ಕೊಟ್ಟರೆ ಅದಂಥ ನೂರಾರು ಚಿತ್ರಗಳು ಬರುತ್ತೆ, ಅದು ಮತ್ತೆ ನಮಗೆ ಬರುತ್ತೆ ಅದು.
ಸೊ ಎಲ್ಲರೂ ಬಂದು ನಿಮ್ಮ ಒಂದು ಸಮಯವನ್ನು ಬದಿಗಿಟ್ಟು ಈ ಸಿನಿ ಈ ಸಿನಿಮಾವನ್ನು ನೋಡಿ ಒಂದು ಇದಕ್ಕೆ ಒಂದು ಪ್ರೋತ್ಸಾಹ ಕೊಡಿ. ಜೊತೆಗೆ ಒಂದು ನಿಮ್ಮ ಮನರಂಜನೆ ಕೂಡ ನಿಮ್ಮ ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಟ್ರೈಲರು ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಮತ್ತು ಈ ಸಿನಿಮಾಗೆ ಕಾತರದಿಂದ ಕಾಯ್ತಾ ಇದ್ದೀನಿ.
ಸೊ ನೀವು ರವಿಕೆ ಪ್ರಸಂಗ ಟ್ರೈಲರ್ ನೋಡಿ, ನಿಮಗೂ ನಂತರನೇ ಇಷ್ಟ ಆಗುತ್ತೆ. ಫ್ರೆಂಡ್ಸ್ಗಳ ಜೊತೆ ನೀವು ಶೇರ್ ಮಾಡಿ, ಸಿನಿಮಾ ರಿಲೀಸ್ ಆದಮೇಲೆ ಸಿನಿಮಾ ನೋಡಿ.
ಖಂಡಿತವಾಗಿಯೂ ಕೂಡ ನಾನು ಮೊದಲನೇ ದಿವಸ ಮೊದಲ ಶೋದಲ್ಲಿನೇ ಈ ಚಿತ್ರವನ್ನು ನೋಡಲಿಕ್ಕೆ ನಾನು ತುಂಬ ಕಾತರನಾಗಿದ್ದೇನೆ.
ಈ ಸಿನಿಮಾನ ನೋಡಿ, ಈ ಸಿನಿಮಾಗೆ ಆಶೀರ್ವಾದ ಮಾಡಿ.
ಈ ಸಿನಿಮಾನ ಎಲ್ಲರೂ ದಯವಿಟ್ಟು ಬಂದು ನೋಡಬೇಕು, ಇದ್ರ ಬಗ್ಗೆ ಹೆಚ್ಚೆಚ್ಚು ಪ್ರಚಾರವನ್ನು ಕೊಡಬೇಕು.
ಈ ಚಿತ್ರಕ್ಕೆ ನನ್ನ ಶುಭಾಶಯಗಳು.
ಈ ಸಿನಿಮಾ ಒಂದು ಕನ್ನಡದ ಸಾಹಿತ್ಯದಲ್ಲಿ, ಕನ್ನಡ ಸಿನಿಮಾ ರಂಗದಲ್ಲಿ ಒಂದು ಒಳ್ಳೆಯ ಹೆಸರು ತರುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾನೆ.
ಅವರಿಂದ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ನಿರೀಕ್ಷೆ ಮಾಡ್ಬೋದು. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಭಾಳ ಅಗತ್ಯ ಅದಕ್ಕೆ.
ಆ ದಿಕ್ಕಿನಲ್ಲಿ ಪ್ರೇಕ್ಷಕರು ದಯಮಾಡಿ ಈ ಚಿತ್ರವನ್ನು ನೋಡುವ ಮೂಲಕ, ಇದನ್ನು ಮೆಚ್ಚಿಕೊಳ್ಳುವ ಮೂಲಕ ಅಥವಾ ತಮ್ಮ ಯಾವುದೇ ಟೀಕೆ ಟಿಪ್ಪಣಿಗಳನ್ನು ಹೇಳುವ ಮೂಲಕ ಈ ಮಕ್ಕಳು ಮುಂದೆಯೂ ಮತ್ತಷ್ಟು ಕೆಲಸ ಮಾಡುವ ಹಾಗೆ ಪ್ರೋತ್ಸಾಹಿಸಬೇಕು ಅಂತ ನಾನು ಅಪೇಕ್ಷಿಸ್ತೀನಿ, ಬಯಸ್ತೀನಿ. ಈ ಮಕ್ಕಳಿಗೆಲ್ಲ ಶುಭವಾಗಲಿ.